ಮರಾಠಿ ಪುಂಡರಿಗೆ ಸರ್ಕಾರ ತಕ್ಕ ಶಾಸ್ತಿ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಗರದಲ್ಲಿ ಕನ್ನಡಪರ ಸಂಘಟನೆಗಳ ಮುಖಂಡರ ಎಚ್ಚರಿಕೆ ಕನ್ನಡಿಗರ ಸ್ವಾಭಿಮಾನಕ್ಕೆ ಪದೇ ಪದೇ ಧಕ್ಕೆ ತರುತ್ತಿರುವಂತ ಮರಾಠಿ ಪುಂಡರಿಗೆ ಸರ್ಕಾರ ತಕ್ಕ ಶಾಸ್ತಿ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಮುಳಬಾಗಿಲು ನಾಂದಿಯಾಗಲಿದೆ ಅಂತ ಕನ್ನಡಪರ ಸಂಘಟನೆಗಳ ಮುಖಂಡರು ಎಚ್ಚರಿಕೆ ನೀಡಿದರು ನಗರದ ಮಿನಿ ವಿಧಾನಸೌಧ ಮುಂಭಾಗ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಶಿರಸ್ತೆದಾರ್ ಆರ್ ಕೊಂಡಪ್ಪ ಮತ್ತು ಇಒ ಡಾ ಕೆ ಸರ್ವೇಶ್ ರವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು ಫೆಬ್ರವರಿ ಇಪ್ಪತ್ತೊಂದರಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರಾದ ಚಾಲಕ ಮತ್ತು ನಿರ್ವಾಹಕರಿಗೆ ಮರಾಠಿ ಪುಂಡರ ಗುಂಪೊಂದು ಹಲ್ಲೆ ಮಾಡಿದ್ದು ಈ ವಿಚಾರವನ್ನು ಕೂಡಲೇ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಸಂತ್ರಸ್ತ ಬಸ್ಸಿನ ನಿರ್ವಾಹಕರಿಗೆ ನ್ಯಾಯವನ್ನು ಒದಗಿಸಬೇಕು ಎಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರ ಆಕ್ರೋಶಕ್ಕೆ ಸರ್ಕಾರ ಗುರಿಯಾಗಬೇಕಾಗ್ತದೆ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಆ ಮರಾಠಿ ಪುಂಡರು ಏನಿದ್ದಾರೆ ಕನ್ನಡ ವಿರೋಧಿ ಕರ್ನಾಟಕದಲ್ಲೇ ನೆಲೆಸಿ ಕನ್ನಡ ನೆಲ ಜಲವನ್ನು ಅನುಭವಿಸಿ ಕನ್ನಡದ ಎಲ್ಲಾ ಸೌಕರ್ಯಗಳನ್ನು ಅನುಭವಿಸ್ತಾ ಇರ್ತಕ್ಕಂತ ನಾಲ್ಕು ಜನಗಳು ಎಲ್ಲಿದ್ದಾರೋ ಅವರಲ್ಲಿ ಕೆಲವು ಕಿಡಿಗೇಡಿಗಳು ಕಂಡಕ್ಟರ್ ಮೇಲೆ ಅಲ್ಲೇ ಮಾಡ್ತಾರೆ ಕಂಡಾಕ್ಟರ್ ಮೇಲೆ ಈಗ್ಗ ಮುಗ್ಗ ಬಾರಿಸಿ ಅಲ್ಲೇ ಮಾಡ್ತಾರೆ ಅದ್ರಲ್ಲಿ ಒಂದು ಅಪ್ರಾಪ್ತ ಹೆಣ್ಮಗುನ ಸೇರ್ಕೊಂಡಿರತ್ತೆ ಆ ಹೆಣ್ಮಗುವಿನ ಕುಮ್ಮೆಕ್ಕಿನ ಮೇಲೆ ನಮ್ಮ ಕರ್ನಾಟಕ ಸರ್ಕಾರದ ನೌಕರರಿಗೆ ಮೇಲೆ ಅಲ್ಲೆ ಆಗತ್ತೆ ಈ ಅಲ್ಲೆಯನ್ನ ಖಂಡಿಸಿ ಆ ವ್ಯಕ್ತಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದಾಗ ಅಲ್ಲೇ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ದೂರು ದಾಖಲಿಸಿ ಆ ದೂರನ್ನ ಪಡ್ಕೊಂಡು ಒಂದು ನಾಲ್ಕು ಜನ ಕಿಡಿಗೇಡಿಗಳನ್ನ ಬಂಧಿಸ್ತಾರೆ ಬಂಧಿಸ್ತಕ್ಕ ಬಂಧಿಸಿರುವ ಸಂದರ್ಭದಲ್ಲಿ ಈ ನಾಲ್ಕು ಜನ ಏನಿದ್ದಾರೆ ಎಂ ಬಿ ಎಸ್ ಕುಂದರು ಮಹಾರಾಷ್ಟ್ರ ಏಕೀಕರಣ ಸಂಸ್ಥೆ ಅವ್ರಿಗೆ ಇವಾಗಲೇ ಬಿದ್ದು ಬಿದ್ದವ್ರನ್ನ ಯಾರು ಇದ್ರದ್ದು ಶಾಸಕರಾಗಿ ಆಯ್ಕೆ ಆಗ್ಲಿಲ್ಲ ಈ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನಕ್ಕೆ ನಾವು ಕನ್ನಡಿಗರು ಕರ್ನಾಟಕದಲ್ಲೆಲ್ಲ ನೆಲ ಜಲ ಅನುಭವಿಸ್ತಾ ಇದ್ದೀವಿ ನಾವು ಹುಟ್ಟಿರೋ ನೆಲಕ್ಕೆ ನಾವು ಬೆಲೆ ಕೊಡ್ಬೇಕು ಅದಕ್ಕೆ ಋಣಿಯಾಗಿರ್ಬೇಕನ್ನೋ ಒಂದು ವ್ಯಕ್ತಿಗಳಿದ್ದಾರೆ ಅದ್ರಲ್ಲಿ ವಿಕೃತವಾಗಿರ್ತಕ್ಕಂಥ ಈ ವ್ಯಕ್ತಿಗಳು ಅಲ್ಲೇ ಮಾಡಿದ ನಂತರ ಅದು ಕೇಸ್ ಕೇಸ್ ದಾಖಲಾಗತ್ತೆ ತದನಂತರ ಆ ಮಹಾದೇವಪ್ಪನ ಅನ್ನೋ ವ್ಯಕ್ತಿ ಮೇಲೆ ಪೋಕ್ಸೋ ಕೇಸ ಅಲ್ಲಿ ಅಲ್ಲಿ ದಾಖಲಿಸ್ತಾರೆ ಇದು ಎಂತ ವಿಪರ್ಯಾಸ ನೋಡಿ ಅಲ್ಲ ಆ ಕಂಡಕ್ಟ್ರೂ ಮೊದಲು ತರ ಇರ್ತಾಳೆ ಅಲ್ಲಿ ಗಲಾಟೆ ಆಗತ್ತೆ ಎರಡೂ ನೋಡಿದಾರೆ ಅಲ್ಲಿ ವಿಡಿಯೋ ಚಿತ್ರೀಕರಣ ಆಗಿದೆ ಯಾವುದೇ ರೀತಿಯಾದಂತ ವ್ಯವಸ್ಥೆ ಅವ್ಯವಸ್ಥೆಗಳಲ್ಲಿ ಕಾಣಲ್ಲ ಪೋಕ್ಸೋ ಅನ್ನೋ ಕೇಸನ್ನ ಇವರು ದುರ್ಬಳಕೆ ಮಾಡಿಕೊಂಡು ಪಾಪ ಮಹದೇವಪ್ಪನ ಮೇಲೆ ಹಾಕ್ತಾರೆ ಇದು ಈ ವ್ಯವಸ್ಥೆಗೆ ಹಿಡಿದಿರ್ತಕ್ಕಂಥ ಕನ್ನಡಿ ಇದು ಯಾಕಂದ್ರೆ ಪೋಕ್ಸೋ ಕೇಸ್ಗೆ ಅದರದೇ ಆದಂತ ಕೆಲವು ನಿಯಂತ್ರಣಗಳಿದೆ ಆಚಾರಗಳಿದೆ ವಿಚಾರಗಳಿದೆ ನಿಯಮಗಳಿದೆ ಅದನ್ನ ಯಾವ್ದನ್ನ ಪಾಲನೆ ಪಾಲನೆ ಮಾಡಿದಿರಾ ಕೆ ಎಸ್ ಆರ್ ಟಿ ಸಿ ಕಂಡಕ್ಟರ್ ಮೇಲೆನೆ ಇವರು ಪೋಕ್ಸೋ ಕೇಸನ್ನ ಬುಕ್ ಮಾಡ್ತಾರೆ ಅಂದ್ರೆ ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ನಮ್ಮ ನಾಳೆ ನಮ್ಮ ಕನ್ನಡಿಗರ ಪರಿಸ್ಥಿತಿ ಏನು ಹೊರಗಡೆಯಿಂದ ಬರ್ದಿರ್ತಕ್ಕಂಥವ್ರು ಈ ಕನ್ನಡದ ನೆಲ ಜಲವನ್ನ ಪ್ರೀತಿಸ್ಬೇಕಾಗಿತ್ತು ಅವರೇ ಈ ರೀತಿ ಮಾಡ್ತಾ ಇದ್ದಾಗ ನಾವು ಕನ್ನಡಿಗರಾಗಿ ಎಚ್ಚೆತ್ಕೊಳ್ಳೋದು ಯಾವಾಗ ನಾವು ಸ್ವಾಭಿಮಾನಿಗಳಾಗೋದಾಗ ಯಾವ ಕಡೆ ನೋಡಿದ್ರು ಬರೋದು ಆ ಕಡೆ ಒಬ್ಬ ಬಂದ ಕನ್ನಡದ ಮೇಲೆ ಅಲ್ಲಿ ಈ ಕಡೆ ಒಬ್ಬ ಬಂದ ಕನ್ನಡ ಮೇಲೆ ಇದೇ ಪರಿಸ್ಥಿತಿ ಮುಂದೆ ನಾಳೆ ಕನ್ನಡಿಗರು ಇಲ್ಲಿ ಅಲ್ಪಸಂಖ್ಯಾತರಾಗ್ತಾರೆ ಈ ನಿಟ್ಟಿನಲ್ಲಿ ಮುಳುಬಾಗಿಲಿನ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಬಳಗ ಹಾಗೂ ಡಿವಿಜಿ ಕನ್ನಡ ಸಂಘ ಹಾಗೂ ಎಲ್ಲ ಕನ್ನಡ ಸಂಘಟನೆಗಳ ಒಕ್ಕೂಟದಿಂದ ಈ ದಿನ ನಮ್ಮ ಬೇಸರವನ್ನ ನಮ್ಮ ವ್ಯವಸ್ಥೆಯನ್ನ ವ್ಯವಸ್ಥೆಯನ್ನ ಆಗಿರತಕ್ಕಂತ ಲೋಪಗಳನ್ನ ತಿದ್ದು ತಿದ್ದಬೇಕು ಅಂತ ಹೇಳಿ ಈ ಸರ್ಕಾರದ ಮೇಲೆ ನಾವು ಒತ್ತಡ ಆಗ್ತಾ ಇದ್ದೇವೆ ಇದೇ ಘಟನೆಗಳು ಮತ್ತೆ ಮತ್ತೆ ಮರಿಕೊಳಿಸುದಲ್ಲಿ ಕನ್ನಡಿಗರು ಎಚ್ಚೆತ್ತುಕೊಂಡು ಉಗ್ರವಾದ ಹೋರಾಟ ಮಾಡುವ ದಿನಗಳು ದೂರ ಇರಲ್ಲ ಈ ಸಂದರ್ಭದಲ್ಲಿ ನಮ್ಮ ಒಂದು ವಿಚಾರಧಾರೆಯನ್ನ ಸರ್ಕಾರಿ ಮಟ್ಟಕ್ಕೆ ಮುಟ್ಟಿಸಬೇಕು ಅಂತ ಹೇಳಿ ನಮ್ಮ ಸರ್ವೇಶ್ ಅವರು ಮತ್ತೆ ಕೊಂಡಪ್ಪನವ್ರು ಬಂದಿದ್ದಾರೆ ತಹಸೀಲ್ದಾರ್ ಅವರು ಕಾರಣಾಂತರಗಳಿಂದ ಜನಪರ ಉತ್ಸವದಲ್ಲಿ ಭಾಗವಹಿಸಿದ್ರೆ ಅವರು ಇಲ್ಲದ ಕಾರಣ ಅವರ ಗೈರು ಹಾಜರಲ್ಲಿ ಇವರು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೇವೆ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ ಏನಿವತ್ತು ನಮ್ಮ ಕನ್ನಡ ಕನ್ನಡಪರ ಸಂಘಟನೆಗಳು ಒಟ್ಟಾಗಿ ಏನೀಗ ಬೆಳಗಾವಿಯಲ್ಲಿ ಒಬ್ಬ ಕೆ ಎಸ್ ಆರ್ ಟಿ ಸಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಯಾರು ಎಂಇ ಎಸ್ ಕುಂಡರು ಅವರ ವಿರುದ್ಧ ಒಂದು ಖಂಡನೀಯ ಕಾರ್ಯಕ್ರಮವನ್ನು ಮಾಡ್ತಾ ಇವತ್ತೇನು ನಮ್ಮ ತಾಲೂಕು ಕಚೇರಿ ಹತ್ರ ಎಲ್ಲಾ ನಮ್ಮ ಕನ್ನಡಪರ ಸಂಘಟನೆಗಳು ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಏನೀಗ ಎಮ್ ಇ ಎಸ್ ಕುಂಡರು ಈಗಾಗ್ಲೆ ನಾವು ಎಸ್ ಮೇಲೆ ಸುಮಾರು ಮನವಿಗಳನ್ನ ಕೊಟ್ಟಿದ್ದೀವಿ ದಯವಿಟ್ಟು ಸರ್ಕಾರ ಈಗಾಗ್ಲೇ ಎಚ್ಚೆತ್ಕೊಂಡು ಯಾವ ಸರ್ಕಾರನೇ ಆಗ್ಲಿ ನಮ್ದು ಇದೇ ಸರ್ಕಾರ ಅಂತ ಏನಿಲ್ಲ ಯಾವ ಸರ್ಕಾರ ಬಂದ್ರು ನಮ್ಮ ಕನ್ನಡಿಗರನ್ನೇ ಕಡೆಗಣಿಸ್ತಾರೆ ದಯವಿಟ್ಟು ಇನ್ ಮುಂದೆ ಆದ್ರೂ ಇದನ್ನ ಎಚ್ಚೆತ್ಕೊಂಡು ನಮ್ಮ ಕನ್ನಡಿಗರಿಗೆ ರಕ್ಷಣೆ ಕೊಡಿ ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡಿಗರೇ ಸೇರಿ ಒಂದು ಕನ್ನಡ ಕನ್ನಡ ಪಕ್ಷವನ್ನ ಕಟ್ತೀವಿ ಇದೊಂದು ಎಚ್ಚರಿಕೆಯನ್ನ ರವಾನೆ ಮಾಡ್ತಾ ಇದೀವಿ ಇಲ್ಲಿಂದ ನಮ್ಮ ಮುಳಬಾಗಲ್ ತಾಲೂಕಿಂದ ದಯವಿಟ್ಟು ಎಚ್ಚೆತ್ಕೊಳ್ಳಿ ಯಾವುದೇ ಸರ್ಕಾರ ಆಗ್ಲಿ ನೀವು ಯಾವ ಸರ್ಕಾರ ಬಂದ್ರೂ ನಮ್ಮ ಕನ್ನಡಿಗರನ್ನೇ ಕೆಣಕ್ತಾ ಇದ್ದೀರಾ ದಯವಿಟ್ಟು ನಮ್ಮ ಕನ್ನಡಿಗರಿಗೆ ಅವಕಾಶ ಕೊಡಿ ನಮ್ಮ ಕನ್ನಡಿಗರನ್ನ ಉಳಿಸಿ ಬೆಳೆಸಿ ಹಾಗೂ ನಮ್ಮ ಕನ್ನಡ ಕನ್ನಡವನ್ನ ಉಳಿಸ್ಬೇಕು ಅಂತ ಹೇಳ್ತಾ ಇನ್ನೊಂದು ಸತಿ ಇದೇ ಈಗ ನಾವು ಆ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಇದೇ ಮುಂದುವರೆದಲ್ಲಿ ನೀವು ಈಗಾಗಲೇ ಎಚ್ಚೆತ್ಕೊಂಡು ಅವ್ರು ಯಾರು ಈಗ ಸುಳ್ಳು ಕೇಸನ್ನ ದಾಖಲೆ ಮಾಡಿದರೆ ಅದನ್ನ ಅಮಾನತ್ ಮಾಡಬೇಕು ಮತ್ತೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಇಲ್ಲದಿದ್ದಲ್ಲಿ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಒಕ್ಕೊಳ್ಳಿನಿಂದ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಬಂದಿರ್ತಕ್ಕಂತ ಎಲ್ಲ ಕನ್ನಡ ಮನಸ್ಸುಗಳಿಗೆ ಒಂದಷ್ಟು ಮುಗಿಸ್ತಾ ಇದ್ದೀವಿ ಜೈ ಹಿಂದ್ ಜೈ ಒಂದು ಹೀನ ಕೃತ್ಯ ಕನ್ನಡ ಮಾತಾಡ್ಲಿರ್ತಕ್ಕಂಥ ಏಕ ಕಾರಣಕ್ಕೆ ಕೆ ಆರ್ ಟಿ ಸಿಬ್ಬಂದಿ ಮೇಲೆ ಮಾರಾಟ ಕಲೆ ಮಾಡಿರ್ತಕ್ಕಂಥ ಮಹಾರಾಷ್ಟ್ರ ಭಾಷಿಕರ ಕುಂಡ್ರ ಒಂದು ಅವಳಿ ಏನಿದೆ ಇತ್ತೀಚೆಗೆ ಕಡಿಮೆ ಆಗಿತ್ತು ಅಂತ ಅನ್ಕೊಂಡಿದ್ವಿ ಆದ್ರೆ ಮತ್ತೆ ಅವರು ಬಾಲ ಮುದುರುಕೊಂಡಿದ್ ಬಾಲ ಬಿಚ್ಚಿದ್ದಾರೆ ಸೊ ಕನ್ನಡ ಅದಕ್ಕೆ ಕನ್ನಡಿಗರಾಗಿರ್ತಕ್ಕಂಥ ನಾವು ಅದೇ ರೀತಿಯಾಗಿ ಪ್ರತ್ಯುತ್ತರ ಕೊಡಬೇಕಾಗಿದೆ ಯಾವುದೇ ಕಾರಣಕ್ಕೆ ಕನ್ನಡ ನಾಡಿನಲ್ಲಿ ಕನ್ನಡವೇ ಸಾರ್ವಭೌಮ ಇದರ ಯಾರೇ ಅಡ್ಡಿ ಬಂದರೂ ಕೂಡ ಕನ್ನಡಿಗರು ಸಹಿಸೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳೋ ಸಂದರ್ಭದಲ್ಲಿ ಇವತ್ತೇನ್ ನಾವು ಇನ್ನು ಮಾರಿಹಾಳ ಬೆಳಗಾಂ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಕೃತಿಯನ್ನ ಬಡ ಕಟುವಾಗಿ ಖಂಡಿಸ್ತಾ ಇವತ್ತು ಪ್ರತಿಭಟನೆಯನ್ನ ಇವತ್ತು ದಾಖಲಿಸ್ತಾ ಇದೀವಿ ತಾಲೂಕು ಆಡಳಿತ ಈ ಒಂದು ಪ್ರತಿಭಟನೆಯ ಮನವಿಗಳನ್ನ ಸ್ವೀಕರಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿ ರಾಜ್ಯ ಸರ್ಕಾರ ಸೂಕ್ತ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ತಾವು ಅದಕ್ಕೆ ರಾಜ್ಯ ಸರ್ಕಾರ ಕಲಿಸ್ಕೊಡ್ಬೇಕು ಅಂತ ಕೇಳ್ತಾ ಸರ್ಕಾರಗಳು ಯಾವುದೇ ಇರಲಿ ಕನ್ನಡದ ಬಗ್ಗೆ ಕನ್ನಡ ಆಪತ್ತು ಬಂದಾಗ ಎಲ್ಲರೂ ಕೂಡ ಮೈಕೋಟಿ ನಿಂತ್ಕೋಬೇಕು ಅಂತ ಹೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಅದಕ್ಕೆ ಈ ಒಂದು ಧರಣಿಗೆ ಭಾಗವಹಿಸಿ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದೀವಿ ನಮಸ್ಕಾರ ಕನ್ನಡ ಮನಸ್ಸುಗಳು ನಮಸ್ಕಾರ ಇವತ್ತು ನಾವು ಸೇರಿದಂತ ವಿಷಯ ತಮ್ಮೆಲ್ಲರಿಗೂ ಗೊತ್ತಿರುವಂತದ್ದೇ ಮಾಧ್ಯಮಗಳ ಮುಖಾಂತರ ಮತ್ತೆ ಸುದ್ದಿವಾಹಿನಿಗಳ ಮುಖಾಂತರ ಎಲ್ಲರೂ ಆ ಎಲ್ರಿಗೂ ಗೊತ್ತಿರುತ್ತೆ ಕಾರಣ ಏನಪ್ಪಾ ಅಂದ್ರೆ ಬೆಳಗಾವಿ ಜಿಲ್ಲೆಯ ಸುಳೆಬಾವಿ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರಾದಂತಹ ನಿರ್ವಾಹಕರ ಮೇಲೆ ಈ ಕೆಲವು ಒಂದು ನಾಲ್ಕು ಜನ ಹೆಸರು ಮಾತ್ರ ಮೆನ್ಷನ್ ಆಗಿದೆ ಇದ್ರ ಬಂದು ಮಾರುತಿ ರಾಹುಲ್ ರಾಜು ಮತ್ತು ಬಾಲು ಅಂತ ಈ ನಾಲ್ಕ್ ಜನರು ಒಬ್ಬ ನಿರ್ವಾಹಕ ಕರ್ತವ್ಯ ನಿರ್ತ ನಿರ್ವಾಹಕ ಮೇಲೆ ಹಿಗ್ಗಾಮುಗ್ಗ ತಿಳಿಸಿ ಅವ್ರನ್ನ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವ್ರ ಮೇಲೆ ಇಲ್ಲ ಸಲದ ಆರೋಪ ಮಾಡಿ ಅವ್ರ ವಿರುದ್ಧನೇ ಒಂದು ಕೆಟ್ಟ ದೃಷ್ಟಿಯಿಂದ ಹೆಣ್ಮಕ್ಳು ನೋಡ್ದ ಅಂತ ಹೇಳ್ಬಿಟ್ಟು ಒಂದು ದೂರನ್ನ ದಾಖಲಿಸ್ತಾರೆ ಇದು ನಿಜವಾಗ್ಲೂ ನಾಶಿಕ ವಿಷಯ ಇದೆ ಯಾಕಂದ್ರೆ ಒಬ್ಬ ತಂದೆ ಸ್ಥಾನದಲ್ಲಿರುವಂತಹ ವ್ಯಕ್ತಿ ತನ್ನ ಪಾಡಿಗೆ ತನ್ನ ಕೆಲಸ ನಿರ್ಸ್ಕೊಂಡು ಹೋಗ್ತಾ ಇದ್ದೆ ಅಲ್ಲಿ ನೀನು ಮರಾಠಿ ಮಾತಾಡು ನಿನ್ ಮರಾಠಿ ಭಾಷೆ ಮಾತಾಡೋದು ಬರೋಲ್ವಾ ಅಂತಾರೆ ನೋಡಿ ನಿಮ್ ಮರಾಠಿ ಇರಲಿ ಬೇರೆ ಯಾವ್ದೇ ಭಾಷೆ ಇರಲಿ ನಿಮ್ಮ ಮನೆ ಭಾಷೆ ನಿಮ್ಮ ಮನೇಲಿ ಮಾತಾಡ್ಕೊಳ್ಳಿ ಕನ್ನಡದಲ್ಲಿ ಕರ್ನ ಕನ್ನಡವೇ ಸಾರ್ವಭೌಮ ಭಾಷೆ ಕನ್ನಡವೇ ಅಗ್ರಗಣ್ಯ ಭಾಷೆ ಕನ್ನಡವೇ ನಮ್ಮ ಎಲ್ಲರ ಒಂದು ಆಡಳಿತ ಭಾಷೆ ಕನ್ನಡಕ್ಕೆ ಗೌರವ ಕೊಡದವನು ಕರ್ನಾಟಕದಲ್ಲಿ ಇರೋಕೆ ನಾಲಾಯಕ ಅಲ್ಲ ಅವನು ಅವನು ಕನ್ನಡ ಕರ್ನಾಟಕದಲ್ಲಿ ಕನ್ನಡಕ್ಕಾಗ್ಲಿ ಕನ್ನಡ ನಾಡು ನುಡಿ ನೆಲ ಜಲ ಏನೇ ವಿಷಯದಲ್ಲಿ ಏನೇ ತೊಂದರೆ ಆದ್ರೂ ನಾವು ಕನ್ನಡ ರಕ್ಷಣಾ ವೇದಿಕೆ ಎಲ್ಲ ಸೇರಿದಿವಿ ಎಲ್ರು ಒಕ್ಕಲಿನಿಂದ ಹೋರಾಟ ಮಾಡಿ ಅವರ ವಿರುದ್ಧವಾಗಿ ಕಠಿಣ ಕ್ರಮ ಕೈಗೊಳ್ಳುವ ನಾವು ಬಿಡಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ದಯವಿಟ್ಟು ಅವರ ಒಂದು ಏನ್ ಅವರ ಮೇಲೆ ಕೇಸ್ ದಾಖಲಾಗಿದೆ ಈ ಕೂಡಲೇ ಆ ಕೇಸ ನಿಂಪಡುದು ಆ ಯಾವ ಕುಂಡ್ರು ಅವ್ರ ಮೇಲೆ ದೌರ್ಜನ್ಯ ಮಾಡಿದರೆ ಅವರ ಮೇಲೆ ಹಲ್ಲೆ ಮಾಡಿದರೆ ಅವ್ರನ್ನ ಉಗ್ರವಾಗಿ ಶಿಕ್ಷೆ ಶಿಕ್ಷೆ ಮಾಡಿ ಅವ್ರೆಲ್ಲರನ್ನೂ ಈ ಕೂಡಲೇ ಅವ್ರನ್ನ ದಸಗಿರಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಗೃಹ ಇಲಾಖೆಯ ಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಏನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವಾಗ ನೋಡಿದ್ರು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಈ ಎಂಎಸ್ ಎಸ್ ಒಂದು ಹಾವಳಿ ಬಹಳಷ್ಟು ನಡೀತಾ ಇದೆ ಸೊ ಇದನ್ನ ಕಡಿವಾಣ ಹಾಕ್ಬೇಕು ಈ ಒಂದು ಮುಂದಿನ ದಿನಗಳಲ್ಲಿ ಇಂತಹ ಐದು ಕೆಲ ಘಟನೆ ನಡಬಾರದು ಅಂತ ಹೇಳ್ಬಿಟ್ಟು ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇವತ್ತು ನಾವೆಲ್ಲ ಸೇರಿ ಎಲ್ಲಾ ಹಿರಿಯರೆಲ್ಲರೂ ಸೇರಿ ಏನ್ ಈ ಒಂದು ಮನವಿ ಕೊಡ್ತಾ ಇದ್ದೀರಾ ಈ ಮನವಿಯನ್ನು ಈ ಕೂಡಲೇ ತಾವು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿ ಇದರ ಒಂದು ಪ್ರಗತಿ ಏನಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಈ ಕೂಡಲೇ ತಿಳಿಸಬೇಕಂತ ಹೇಳ್ಬಿಟ್ಟು ನಾನು ಇವರಲ್ಲಿ ಮನವಿ ಮಾಡ್ಕೊಳ್ತಾ ಗ್ರೇಟ್ ಟೂರ್ ತಹಸೀಲರ್ ಮನವಿ ಮಾಡ್ಕೊಳ್ತಾ ಇಲ್ಲಿ ಎಲ್ಲಾ ಸೇರಿದಂತ ಕನ್ನಡ ಮನಸ್ಸಲ್ಲಿ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡ್ತೀವಿ ಮುಳಬಾಗ್ಲು ತಾಲೂಕಿನ ಕನ್ನಡಪರ ಸಂಘಟನೆಗಳಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನೆಯ ಮನವಿಯನ್ನು ಸ್ವೀಕರಿಸಿದ್ನಿ ಇದರ ಮುಖ್ಯ ಪ್ರತಿಭಟನೆಯ ಮುಖ್ಯ ಉದ್ದೇಶ ಏನಂದ್ರೆ ಇಪ್ಪತ್ತೊಂದು ಎರಡು ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ಕೆ ಎಸ್ ಆರ್ ಟಿ ಸಿ ನಿರ್ವಾಹಕರ ಮೇಲೆ ನಡೆದಿರುವಂತಹ ಅಲ್ಲಿಯನ್ನ ಖಂಡಿಸಿ ಇವತ್ತು ಇಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ ಒಬ್ಬ ಕನ್ನಡಿಗನಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜಲ ಪರಿಸರ ಎಲ್ಲವನ್ನೂ ಸಹ ಸಂರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಕೆಲಸ ಮಾಡ್ತಾ ಇದೆ ಈ ಒಂದು ಏನು ಹಲ್ಲೆ ಮಾಡಿದ್ದಾರೆ ಈ ಹಲ್ಲೆಯ ಮನವಿಗಳನ್ನ ಈಗಾಗಲೇ ಎಲ್ಲ ಜಿಲ್ಲೆಗಳಿಂದ ಸಹ ಕರ್ನಾಟಕ ಸರ್ಕಾರದ ಗಮನಕ್ಕೆ ಬಂದಿದೆ ಖಂಡಿತ ನಮ್ಮ ಸರ್ಕಾರ ಅವರ ಮೇಲೆ ಕಠಿಣವಾದಂತಹ ಶಿಕ್ಷೆಯನ್ನ ವಿಧಿಸಲು ಎಲ್ಲ ರೀತಿಯ ಕ್ರಮವನ್ನು ತಗೊಳ್ತದೆ ಅದರ ಜೊತೆಗೆ ಮುಂಬರುವ ಇತರ ಏನು ಹಲ್ಲೆಗಳು ನಡೀತಾ ಇದೆ ಅದನ್ನು ಸಹ ತಡೆಗಟ್ಟಲ ನಿಜನಲ್ಲಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನು ವಹಿಸ್ತಾ ಇದ್ದಾರೆ ಅದರಿಂದ ಒಂದು ಮನವಿ ಏನಂದ್ರೆ ಒಬ್ಬ ಸರ್ಕಾರಿ ನೌಕರನ ಮೇಲೆ ಯಾರೇ ಹಲ್ಲೆ ಮಾಡಿದ್ರು ಸಹ ಅದು ನಾನ್ ಬೇಲಬಲ್ ಅಫೆನ್ಸ್ ಆಗಿರ್ತದೆ ಅದರಿಂದ ಕೂಡಲೇ ಅವರನ್ನ ಬಂಧಿಸಿ ಶಿಕ್ಷೆಗೆ ಹೇಳಿ ನಾನು ಸಹ ಮನವಿ ಮಾಡಿಕೊಳ್ತಾ ಇದ್ದೀನಿ ಸರ್ಕಾರ ನೌಕರ ಪರವಾಗಿ ಹಾಗೂ ನಮ್ಮ ಕನ್ನಡ ಸಂಘದ ಸಂಘಟನೆಗಳು ಏನು ಮನವಿ ಕೊಟ್ಟಿದ್ದಾರೆ ಅದನ್ನ ಸರ್ಕಾರಕ್ಕೆ ಗಮನಕ್ಕೆ ತರುವ ಮೂಲಕ ಮುಂಬರುವ ದಿನಗಳಲ್ಲಿ ಇತರ ಅಹಿತಕರ ಘಟನೆ ನಡೆಯದಂತೆ ನಡೆಯಲು ನಮ್ಮ ಸರ್ಕಾರ ಕ್ರಮ ವಹಿಸ್ತದೆ ಅಂತೇಳಿ ನಾನು ತಮಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ